ನೂರಾರು ಕುಟುಂಬಗಳಿದೆ ಕಾರ್ಮಿಕರಿದ್ದಾರೆ ಸಿನಿಮಾಗಳು ನಡೀಬೇಕು ಆಡಿಯನ್ಸ್ ಬರ್ತಾರೆ ಬಂದ್ರಲ್ಲ ಈಗ ಭೀಮಾಗೆ ಕೃಷ್ಣ ಪ್ರಣಯ ಪ್ರಣಯಸಕ್ಕಿಗೆ ಅದು ಏನಾಗುತ್ತೆ ಗೊತ್ತಾ ನಾವೇ ಇಂಡಸ್ಟ್ರಿ ಜನ ಬರ್ತಾ ಇಲ್ಲ ಅದಾಗ್ತಾ ಇಲ್ಲ ಇದಾಗ್ತಾ ಇಲ್ಲ ನಮ್ಮ ಇಂಡಸ್ಟ್ರಿ ಸತ ಹುಡ್ತಾ ಇದೆ ಅಂತ ಮಾತಾಡೋದಿದೆಯಲ್ಲ ಅದು ನೆಗೆಟಿವ್ ಅದು ಅದನ್ನು ಹಂಗೆ ಮಾತಾಡಬಾರ್ದು ಯಾವಾಗಲೂ ಬೇರೆ ಒಂದು ಪಾತ್ರ ಅದು ನಿಮಗೆ ಜಿಂಗೋ ಇಸಮ್ ಅಂತ ಗೂಗಲ್ ಮಾಡಿದ್ರೆ ಗೊತ್ತಾಗುತ್ತೆ ಸೊ ಅದರಿಂದ ಡಿರೈವ್ ಮಾಡಿರೋದು ಜಿಂಗೋ ಅನ್ನೋ ಪದನ ಯಾವಾಗಲೂ ಅಲ್ಲ ಸ್ಕೂಲಲ್ಲಿ ಮಕ್ಕಳಿಗೆ ಪ್ರೈಸ್ ಬಂದಾಗ ಎಷ್ಟು ಖುಷಿ ಪಡ್ತಾರಲ್ಲ ಹಂಗೆ ಕಲಾವಿದ್ರಗಳಿಗೆ ಯಾವಾಗಲೂ ಏನಾದರೂ ಒಂದು ಮೋಟಿವೇಶನ್ ಬೇಕಿರುತ್ತೆ ಆ ಥರದ್ದು ಒಂದು ಮೋಟಿವೇಶನ್ ಈ ಥರ ಅವಾರ್ಡ್ಗಳಿಂದ ಸಿಗುತ್ತೆ ಅದು ಬಂದಾಗ ಎಲ್ಲ ನಮಗೂ ಏನಾದರೂ ಒಂದಿಷ್ಟು ಬೇರೆ ಥರದ್ದು ಹೊಸ ಥರದ ಪಾತ್ರಗಳು ಚಾಲೆಂಜಸ್ಸು ಬೇಕಿರುತ್ತೆ ಅದನ್ನು ನಿರ್ದೇಶಕರುಗಳು ಬರ್ಕೊಂಡು ಬಂದಾಗ ಅದು ತುಂಬ ಖುಷಿ ಕೊಡುತ್ತೆ ಥ್ಯಾಂಕ್ ಯು ಇಲ್ಲ ಸೈಮಾ ಈವೆಂಟ್ ಅಂತ ಹೇಳಿ ಬಂದೆ ಅಷ್ಟೇ ಬರ್ಡೇ ನನಗೆ ಅಭಿಮಾನಿಗಳ ಜೊತೆ ಆಚರಿಸೋಕ್ಕೆ ಯಾವಾಗಲೂ ಖುಷಿನೇ ಬಟ್ ಈ ಸರಿ ನಂದು ಶೂಟು ಇದು ಎಲ್ಲ ತುಂಬ ಅಂದರೆ ತುಂಬ ಪ್ರೆಷರಲ್ಲಿ ಕೆಲಸ ಮಾಡ್ತಾಯಿದ್ವಿ ಒಂದು ಕಡೆ ಅಣ್ಣ ಫ್ರಮ್ ಮೆಕ್ಸಿಕೋ ಶೂಟ್ ಮಾಡ್ತಾ ಇದ್ವಿ ಇನ್ನೊಂದು ಕಡೆ ಜಿಂಗೋ ಟೀಸರ್ ಶೂಟ್ ಮಾಡ್ತಾಯಿದ್ವಿ ನಮ್ಮ ಅಜ್ಜಿದಾರದೇನೆ ಇತ್ತು ಊರಿಗೆ ಬಂದೆ ಸೊ ಇದೆಲ್ಲದ್ರ ಮಧ್ಯ ಅಷ್ಟು ಸೆಲೆಬ್ರೇಷನ್ಗೂ ಟೈಮ್ ಆಗಲಿಲ್ಲ ಆ್ಯಂಡ್ ಬೇಡ ಅನ್ನಿಸ್ತು ಹಂಗಾಗಿ ಮಾಡಲಿಲ್ಲ ಅಷ್ಟೇ ಸೊ ಅದು ಬಿಟ್ಟರೆ ಓಕೆ ಯಾವಾಗ್ಲೂ ಸ್ಕೂಲಲ್ಲಿ ಮಕ್ಳಿಗೆ ಪ್ರೈಸ್ ಬಂದಾಗ ಎಷ್ಟು ಖುಷಿ ಪಡ್ತಾರಲ್ಲ ಹಂಗೆ ಕಲಾವಿದ್ರಿಗಳಿಗೆ ಯಾವಾಗಲೂ ಏನಾದರೂ ಒಂದು ಮೋಟಿವೇಶನ್ ಬೇಕಿರುತ್ತೆ ಆ ಒಂದು ಮೋಟಿವೇಶನ್ ಈ ಥರ ಅವಾರ್ಡ್ಗಳಿಂದ ಸಿಗುತ್ತೆ ಅದು ಬಂದಾಗ ಎಲ್ಲ ಡೆಫಿನೆಟ್ಲಿ ಅದು ಇನ್ನೊಂಚೂರು ಪುಷ್ ಪುಷ್ ಕೊಡುತ್ತೆ ಯಾವಾಗಲೂ ಕಲಾವಿದ್ರಿಗಳಿಗೆ ನಟನೆ ಓಕೆ ಸರ್ ಬರವಣಿಗೆ ಅದು ಒಂದು ಬರೆಯೋದೊಂದು ಒಂದು ಖುಷಿ ಅಲ್ವಾ ಲಿರಿಕ್ಸು ಎಲ್ಲ ಏನೋ ನನ್ನ ಖುಷಿಗೆ ಬರೆಯೋದು ಯಾವಾಗಲೂ ಅದು ಟಗರುಪಲ್ಯಾಗೆ ಬರೆದಿದ್ದು ಲಿರಿಸಿಸ್ಟಾಗಿ ನಾಮಿನೇಟ್ ಆದಾಗ ಖುಷಿ ಆಯ್ತು ನನಗೆ ಪರವಾಗಿಲ್ಲ ಅದಕ್ಕೂ ನಾಮಿನೇಟ್ ಪ್ರೈಸ್ ಬರುತ್ತೆ ಅಲ್ಲೋ ಗೊತ್ತಿಲ್ಲ ಬಟ್ ನಾಮಿನೇಷನ್ ಆಗಿರೋದು ಯಾವಾಗಲೂ ಈವನ್ ಫಿಲ್ಮ್ ಫೇರಲ್ಲೂ ಲಿರಿಸಿಸಿಸ್ಟ್ಗೆ ನಾಮಿನೇಟ್ ಆಗಿತ್ತು ಅಲ್ಲಿ ನಮ್ಮ ಕವಿಗಳಿಗೂ ಲಕ್ಷ್ಮಣರಾವ್ ಅವರು ಸೊ ಅವ್ರಿಗೆ ಸಿಕ್ತು ಬಟ್ ವೆರಿ ಹ್ಯಾಪಿ ಅವ್ರಗಳ ಜೊತೆ ಎಲ್ಲ ನಾಮಿನೇಷನ್ ಆಗೋದು ಸಾಹಿತ್ಯಕ್ಕೆ ಸಂಬಂಜ ಅನ್ನೋದು ದೊಡ್ಡದಕ್ಕನ ನಮ್ಮರು ತಮ್ಮರು ಇರಬೇಕನ್ನ ಅಂತ ಸರ್ ಜಿಂಗೋ ಟೀಸರ್ ದೊಡ್ಡ ಜಿಂಗೋ ನನಗೆ ತುಂಬ ಇಷ್ಟ ಆಗಿರೋ ಸಬ್ಜೆಕ್ಟು ಆ್ಯಕ್ಚುಲಿ ಶಶಾಂಕು ಬಂದು ಆ ಕತೆ ಹೇಳಿದಾಗ ನಾನು ಇಲ್ಲ ಇದನ್ನು ಮಾಡೋಣ ಅಂಥೇಳಿ ಇಮಿಡಿಯೇಟ್ ಎಕ್ಸಿಕ್ಯೂಟ್ ಮಾಡೋಣ ಅಂಥೇಳಿ ಇವಾಗ ಪ್ಲ್ಯಾನ್ ಮಾಡಿ ಅದನ್ನು ಟೀಸರ್ನ ಶೂಟ್ ಮಾಡಿದ್ವಿ ಸ್ಕ್ರಿಪ್ಟ್ ವರ್ಕು ಆಲ್ಮೋಸ್ಟ್ ಆಗಿದೆ ಇನ್ನು ಇನ್ನೊಂದು ಇನ್ನೊಂದು ಸ್ವಲ್ಪ ಕೆಲಸ ನಡೀತಾ ಇದೆ ಶೂಟಿಂಗ್ ಶುರು ಮಾಡಬೇಕು ಡೆಫಿನೆಟ್ಲಿ ಒಂದು ಬೇರೆ ಥರದ ಸಬ್ಜೆಕ್ಟ್ ಏನಾಗುತ್ತೆ ಕಲಾವಿದರಾಗಿ ನಮಗೂ ಏನಾದರೂ ಒಂದಿಷ್ಟು ಬೇರೆ ಥರದ್ದು ಹೊಸ ಥರದ ಪಾತ್ರಗಳು ಚಾಲೆಂಜಸ್ಸು ಬೇಕಿರುತ್ತೆ ಅದನ್ನು ನಿರ್ದೇಶಕರುಗಳು ಬರ್ಕೊಂಬಂದಾಗ ಅದು ತುಂಬ ಖುಷಿ ಕೊಡುತ್ತೆ ಆ್ಯಂಡ್ ಎಸ್ಪೆಷಲಿ ರೈಟಿಂಗ್ ಈಗ ನೀವು ಜಿಂಗೋ ಟೀಸರ್ ನೋಡಿದ್ರೆ ಅದರದ್ದು ರೈಟಿಂಗ್ ಇದೆಯಲ್ಲ ಅದು ತುಂಬ ಚೆನ್ನಾಗಿದೆ ಅದು ಅದಕ್ಕೆ ನಾನು ಅಷ್ಟು ಚೆನ್ನಾಗಿ ಅದನ್ನು ಹೇಳೋಕ್ಕಾಗಿರೋದು ಪರ್ಫಾರ್ಮ್ ಮಾಡೋಕ್ಕಾಗಿರೋದು ಸೊ ಒಳ್ಳೆ ರೈಟಿಂಗ್ ಬಂದಾಗ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ನಾವು ಏನು ಕೊಡಬೇಕು ಅದನ್ನು ಕೊಡ್ತೀನಿ ಹಾಗೆ ಜಿಂಗೋ ಡೆಫಿನೆಟ್ಲಿ ಒಂದೊಂದು ಬೇರೆ ಥರದ ಸಿನಿಮಾ ಆಗುತ್ತೆ ಅಂದರೆ ಡೆಫಿನೆಟ್ಲಿ ಮಾಸ್ ಸಿನಿಮಾನೆ ಅಭಿಮಾನಿಗಳು ಹೆಂಗೆ ನೋಡೋಕೆ ಇಷ್ಟಪಡ್ತಾರೆ ನನ್ನ ಹಂಗೆ ಇರುತ್ತೆ ಯಾವುದೇ ಏನೋ ತುಂಬ ಒಳ್ಳೆಯ ಹುಡುಗ ಅಥವಾ ತುಂಬ ಸಾಫ್ಟ್ ಆ ಥರದ್ದು ಅಲ್ಲ ಡೆಫಿನೆಟ್ಲಿ ತುಂಬ ಬೇರೆ ಥರದೊಂದು ಪಾತ್ರ ಅದು ನಿಮಗೆ ಜಿಂಗೋ ಇಸಮ್ ಅಂತ ಗೂಗಲ್ ಮಾಡಿದ್ರೆ ಗೊತ್ತಾಗುತ್ತೆ ಸೊ ಅದರಿಂದ ಡಿರೈವ್ ಮಾಡಿರೋದು ಜಿಂಗೋ ಅನ್ನೋ ಪದಾನ ಸಖತ್ತು ಮಜಾ ಕೊಡೋವಂಥ ಪಾತ್ರ ಆಗುತ್ತೆ ಮಜಾ ಕೊಡೋವಂಥ ಸಿನಿಮಾ ಆಗುತ್ತೆ ತ್ರೆ ಪೊಲಿಟಿಕಲ್ ಥ್ರಿಲ್ಲರ್ ಅನ್ನೋದಕ್ಕಿನ್ನ ನಿಮಗೆ ಒಂದಿಷ್ಟು ಒಳ್ಳೆ ವಿಷಯಗಳ ಬಗ್ಗೆ ಮಾತಾಡುತ್ತೆ ಎಲ್ಲ ಊರಲ್ಲೂ ನಾವು ಎಲ್ಲರೂ ಎಲ್ಲ ಊರಲ್ಲೂ ಎಲ್ಲ ಥರದ್ದು ಒಂದೊಂದು ಲೀಡ್ರ್ ಆಗಬೇಕು ಅಂತ ಇರೋ ಇರ್ತಾರೆ ಲೀಡರ್ಸ್ ಇರ್ತಾರೆ ಆ ಹುಡುಗೊಂದು ಫಾಲೋಯಿಂಗ್ ಇರುತ್ತೆ ಸೊ ಅದು ಅದನ್ನ ಅದನ್ನೆಲ್ಲ ತುಂಬ ಚೆನ್ನಾಗಿ ಒಂದು ಒಂದು ಒಂದೊಳ್ಳೆ ಕತೆ ಮೂಲಕ ಒಂದಿಷ್ಟು ಬೇರೆ ಥರದ ವಿಷಯಗಳನ್ನ ಶಶಾಂಕ್ ಹೇಳೋಕ್ಕೆ ಹೊರಟಿದ್ದೆ ಆ್ಯಂಡ್ ಇಸ್ ಅ ವೆರಿ ಗುಡ್ ಡಿರೆಕ್ಟರ್ ಡೇಡ್ ಎಲ್ ಮುಸ್ತಫಾ ತುಂಬ ಚೆನ್ನಾಗಿ ಸಿನಿಮಾನ ಕಟ್ಟಿದ್ದು ಶಿಷಾನ್ ಆಮೇಲೆ ಒಳ್ಳೆ ಟೀಮ್ ನವನೀತಿ ಇರಲಿ ಮ್ಯೂಸಿಕ್ ಡೈರೆಕ್ಟರು ಏನು ಸಕ್ಕತ್ತಾಗಿ ಪೂಜೆ ಮಾಡೋದು ಎಲ್ಲರೂ ಆ್ಯಂಡ್ ಆ ಥರ ಯಂಗ್ ಟೀಮ್ಗಳ ಜೊತೆ ಕೆಲಸ ಮಾಡಬೇಕು ಅದು ಸಿನಿಮಾದಲ್ಲೇ ನೋಡಿ ನೀವು ಲೋಕಸಭಾ ಇಲ್ಲ ನನಗೇನು ರಾಜಕಾರಣಕ್ಕೆ ಬರೋದು ಅದು ಇದೆಲ್ಲ ಇಂಟ್ರೆಸ್ಟ್ ಇಲ್ಲ ಬಟ್ ಡೆಫಿನೆಟ್ಲಿ ಜಿಂಗೋ ಆ ಥರದೊಂದು ಪಾತ್ರ ಒಬ್ಬ ಲೀಡ್ರ್ ಅವನು ಸೊ ನೋಡಿ ಇಲ್ಲ ಅಂದರೆ ಸಿನಿಮಾಗೆ ನಿಮಗೆ ಅಂದರೆ ನಾನು ನಾನು ನನಗೆ ಅದ್ರ ಬಗ್ಗೆ ಐಡಿಯಾನೂ ಇರಲಿಲ್ಲ ನಾನು ಶಶಾಂಕ್ ಹೇಳಿದಾಗ ಮಳೆಯಲ್ಲಿ ಅದು ತುಂಬ ಪವರ್ಫುಲ್ ಆಗಿರುತ್ತೆ ಚೆನ್ನಾಗಿರುತ್ತೆ ವಿಜುವಲಿ ಸೌಂಡು ಎಲ್ಲದನ್ನು ಅಂತ ಹಂಗೆ ನಾವು ಮಾಡಿದ್ವಿ ಆ್ಯಂಡ್ ಡೆಫಿನೆಟ್ಲಿ ಸಿನಿಮಾಗೆ ನಾವು ವಿಶುವಲ್ಗಳನ್ನ ಕಟ್ಟಬೇಕಾದ್ರೆ ಯಾವಾಗಲೂ ನಮ್ಗೆ ಏನು ನೋಡಿರ್ತೀವಿ ಏನು ಇದು ಮಾಡ್ತಿರ್ತೀವಿ ಅದರಿಂದನೇ ಲೈಫಿಂದನೇ ತೊಗೊಳೋದಲ್ಲ ಎಲ್ಲದನ್ನು ಸೊ ಆ ಥರ ಮೋಸ್ಟ್ಲಿ ಶಶಾಂಕು ಇನ್ಸ್ಪೈರ್ ಆಗಿರ್ಬೋದಾ ಅಂದರೆ ಆ ವಿಷುವಲಿಂದ ಇನ್ಸ್ಪೈರ್ ಆಗಿರ್ಬೋದು ಅದಕ್ಕೂ ಸಿನಿಮಾಗೂ ಯಾವುದೇ ಸಂಬಂಧ ಇಲ್ಲ ಹುಡುಗ ಸಿನಿಮಾ ಕನಸು ಓದ್ಕೊಂಡು ಕೆಂಪೇಗೌಡರ ದೊಡ್ಡದ ನಾಡಿದ್ದು ಬೆಂಗಳೂರಿಗೆ ಬರ್ತಾರೆ ಇವತ್ತು ಕೆಂಪೇಗೌಡರು ಪಾತ್ರನೇ ಮಾಡ್ತಿದ್ದಾರೆ ನನಗೆ ಕಲಾವಿದಾಗಿ ನಾನು ಯಾವಾಗಲೂ ಹೇಳ್ತಾ ಇದ್ದೆ ಐತಿಹಾಸಿಕ ಸಿನಿಮಾ ಮಾಡೋದು ನನಗೆ ದೊಡ್ಡ ದೊಡ್ಡ ಒಂದು ದೊಡ್ಡ ಕನಸು ಅಂತ ಇವಾಗ ಅದು ಕೆಂಪೇಗೌಡರ ಮೂಲಕ ಈಡೇರ್ತಿರೋದು ತುಂಬ ಖುಷಿನ ಇಂಡಸ್ಟ್ರಿ ಹೀಗಿದ್ರು ನಾಲ್ಕು ನಾಲ್ಕು ಸಿನಿಮಾ ಪ್ರೊಡ್ಯೂಸ್ ಮಾಡ್ತಾರೆ ಡಾಲಿಯವರು ಇಲ್ಲ ಅದು ಏನಾಗುತ್ತೆ ಗೊತ್ತಾ ನಾವೇ ಇಂಡಸ್ಟ್ರಿ ಜನ ಬರ್ತಾ ಇಲ್ಲ ಅದಾಗ್ತಾ ಇಲ್ಲ ಇದಾಗ್ತಾ ಇಲ್ಲ ನಮ್ಮ ಇಂಡಸ್ಟ್ರಿ ಸತ್ತೋಗ್ಬಿಡ್ತಾ ಇದೆ ಅಂತ ಮಾತಾಡೋದಿದೆಯಲ್ಲ ಅದು ನೆಗೆಟಿವ್ ಅದನ್ನು ಹಂಗೆ ಮಾತಾಡಬಾರ್ದು ಯಾವಾಗಲೂ ಹೆಂಗೆ ಹೆಂಗೆ ಸತ್ತೋಗುತ್ತಲ್ವ ನಾವೇ ಪಾಸಿಟಿವ್ ಆಗಿರ್ಬೇಕಲ್ವ ಈಗ ನಾವು ಆಯಿತು ಸಿನಿಮಾಗೆ ಯಾರು ಬರ್ತಾ ಇಲ್ಲ ಅಂತ ಸಿನಿಮಾ ಮಾಡೋದು ನಿಲ್ಸಿಬಿಟ್ರೆ ಹಿಂಗೆ ಆಬ್ವಿಯಸ್ಲಿ ಸತ್ತೋಗುತ್ತೆ ಅದು ಕಂಟಿನ್ಯೂಸ್ ಆಗಿ ಎಫರ್ಟ್ ಆಗ್ತಿರ್ಬೇಕಲ್ಲ ಸೋಲು ಗೆಲುವು ಎಲ್ಲದೂ ಇದ್ದೇ ಇರುತ್ತೆ ಬಟ್ ಕಂಟಿನ್ಯೂಯಸ್ ಎಫರ್ಟ್ ಇರಬೇಕು ಇಲ್ಲಿ ನೂರಾರು ಕುಟುಂಬಗಳಿದೆ ಕಾರ್ಮಿಕರಿದ್ದಾರೆ ಸಿನಿಮಾಗಳು ನಡೀಬೇಕು ಆಡಿಯನ್ಸ್ ಬರ್ತಾರೆ ಬಂದ್ರಲ್ಲ ಈಗ ಭೀಮಾಗೆ ಕೃಷ್ಣ ಪ್ರಣಯಾಸಕ್ಕಿಗೆ ಬರ್ತಿದ್ದಾರಲ್ವ ನೋಡ್ತಿದ್ದಾರಲ್ವ ಸೊ ಸಿನಿಮಾಗಳು ಮಾಡಬೇಕು ಒಳ್ಳೆ ಸಿನಿಮಾಗಳು ಬಂದಾಗ ಅವರು ಬರ್ತಾರೆ ನೋಡ್ತಾರೆ ಗೆಲ್ಲಿಸ್ತಾರೆ ಕೆಲವೊಂದು ಸಿನಿಮಾಗಳು ಅವರಿಗೆ ರೀಚ್ ಆಗೋಕ್ಕಾಗಿರಲ್ಲ ಬೇರೆ ಬೇರೆ ಕಾರಣಗಳಿಗೆ ರೀಚ್ ಆಗೋಕ್ಕಾಗಿರಲ್ಲ ಕೆಲವೊಂದು ಸಿನಿಮಾಗಳು ಚೆನ್ನಾಗಿರಲ್ಲ ಅವ್ರು ಬಂದಿರಲ್ಲ ಸೊ ನಾವು ಪ್ರೇಕ್ಷಕರನ್ನ ದೂರದಲ್ಲಿ ಅರ್ಥವೇ ಇಲ್ಲ ಅಥವಾ ಹಂಗನ್ಬಿಟ್ಟು ನಾವು ಸಿನಿಮಾ ಎಲ್ಲ ಮಾಡೋದು ನಿಲ್ಸ್ಬಿಡ್ಬೇಕು ಅನ್ನೋದ್ರಲ್ಲೂ ಅರ್ಥವೇ ಇಲ್ಲ ಕಂಟಿನ್ಯೂಸ್ ಆಗಿ ಕೆಲಸ ಮಾಡಬೇಕು ಈಗ ನಾವು ಡೇ ಡೈಲ್ ಮುಸ್ತಫಾ ಅರೋದೊಂದು ಸಿನಿಮಾದಲ್ಲಿ ಶಶಾಂಕ್ ಸಿಕ್ಕಿದ್ದಕ್ಕೆ ಈಗ ನನಗೆ ಶಶಾಂಕ್ ಅಂತ ನಿರ್ದೇಶಕ ಒಂದು ಜಿಂಗೋ ಸಿನಿಮಾ ಮಾಡೋಕ್ಕೆ ಸಿಕ್ಕಿದ್ದು ನಾನೊಬ್ಬ ಆರ್ಟಿಸ್ಟಾಗಿ ನನಗೆ ಇನ್ನೊಬ್ಬ ನಿರ್ದೇಶಕ ಸಿಕ್ಕಲ್ವ ಅಲ್ಲಿಂದ ಆ ಸಿನಿಮಾದಲ್ಲಿ ಆ ಐ ಡಿ ಟೀಮು ಜೊತೆ ಇದ್ದಿದ್ದಕ್ಕೆ ಹಾಗೆ ಈಗ ಟಗರು ಪಲ್ಯದಿಂದ ಒಬ್ಬರು ನಿರ್ದೇಶಕರು ಹಂಗೆ ಹಂಗೆ ಅವ್ರು ಬ ಅವರೇ ಬಂದು ಮತ್ತಿಂದಲೇನೋ ಒಂದೊಂದು ಸಿನಿಮಾಗಳು ಮಾಡ್ತಾರಲ್ವ ಸೊ ನಾನು ಕಲಾವಿದಾಗಿ ಇಲ್ಲಿ ಬದುಕಬೇಕು ಅಂದರೆ ನಾನು ಒಂದಿಷ್ಟು ಜನ ಹೊಸ ಹೊಸ ಕಲಾವಿದರು ಕ್ರಿಯೇಟ್ ಆಗಬೇಕು ಹೊಸ ಹೊಸ ನಿರ್ದೇಶಕರು ಬರಬೇಕು ಹೊಸ ಹೊಸ ಟೆಕ್ನಿಷಿಯನ್ಸ್ ಬರಬೇಕು ಹಂಗಾಗಿ ಏನೋ ಒಂದು ಮಾಡೋ ಒಂದು ಒದ್ದಾಟ ಅಷ್ಟೇ ಸಿನಿಮಾಗಳು ನಡೀತಾ ಇದೆ ವಿದ್ಯಾಪತಿ ಶೂಟಿಂಗ್ ನಡೀತಾ ಇದೆ ಜೆ ಸಿ ದ ಯೂನಿವರ್ಸಿಟಿ ಶೂಟಿಂಗ್ ನಡೀತಾ ಇದೆ ಇನ್ನೊಂದು ಸಿನಿಮಾ ಇನ್ನೂ ಅಂದರೆ ಟೈಟ್ಲು ಅನೌನ್ಸ್ ಆಗಿಲ್ಲ ಶೂಟಿಂಗ್ ನಡೀತಾ ಇದೆ ಕಂಟಿನ್ಯೂಸ್ ಆಗಿ ಕೆಲಸ ಮಾಡಬೇಕು ಇಟ್ಸ್ ಓಕೆ ಏನು ಕಂಟಿನ್ಯೂಸ್ ಆಗಿ ಎಲ್ಲವನ್ನೂ ಗೆದ್ದಿರೋ ಅಂಥವ್ರು ಯಾರೂ ಇಲ್ಲ ಯಾವ ಸ್ಟಾರ್ಗಳು ಇಲ್ಲ ಸೋಲು ಸೋಲು ಇರುತ್ತೆ ಗೆಲುವು ಇರುತ್ತೆ ಖಂಡಿತ ಚೆನ್ನಾಗಿದ್ದಾಗ ಜನ ಗೆಲ್ಲಿಸ್ತಾರೆ ಸಕ್ಕತ್ತಾಗಿದೆ ಫ್ರೆಶ್ ಟ್ಯಾಲೆಂಟ್ಸ್ ಅದೇ ಹೇಳ್ತಿರೋದು ಹೊಸ ಹೊಸ ಪ್ರತಿಭೆಗಳ ಜೊತೆ ಕೆಲಸ ಮಾಡಬೇಕು ಆಮೇಲೆ ನವನೀತ್ ಡೆಫಿನೆಟ್ಲಿ ತುಂಬ ದೊಡ್ಡ ಸಂಗೀತ ನಿರ್ದೇಶಕಾಗಿ ಬೆಳಿತಾನೆ ಜನರಲ್ ಆಗಿ ನಾವು ಫಿಟ್ ಆಗಿರ್ಬೇಕಲ್ಲ ಪ್ರೇಕ್ಷಕರಿಗೆ ಅದೇನಾಗುತ್ತೆ ಕಲಾವಿದರಾಗಿ ನಾವು ಪಾತ್ರಗಳಿಗೋಸ್ಕರ ಕೆಲವೊಂದು ಸರಿ ಚೇಂಜ್ ಮಾಡ್ಕೊಂಬಿಡ್ತೀವಿ ಅಂದರೆ ದಪ್ಪಾಗೋದು ಹೊಟ್ಟೆ ಇಟ್ಕೊಳ್ಳೋದು ಎಲ್ಲ ಆದರೆ ಅದನ್ನು ಇಳಿಸೋಕ್ಕೆ ತುಂಬ ಕಷ್ಟ ಆಗ್ಬಿಡುತ್ತೆ ಎಷ್ಟೊಂದು ಸರಿ ಬಟ್ ಅದು ಹೊರಗಡೆ ದಟ್ ಲುಕ್ಸ್ ಆ್ಯಸ್ ಇನ್ಡಿಸಿಪ್ಲಿನ್ ಸೊ ಕಲಾವಿದರಿಗೆ ಫಸ್ಟು ಬೇಕಾಗಿರೋದು ಮೇಜರು ಇದೇ ಡಿಸಿಪ್ಲಿನ್ ಸೊ ಆ ಡಿಸಿಪ್ಲಿನ್ಗೆ ಬಂದು ಕೆಲಸ ಮಾಡ್ತಾ ಇದ್ದೀನಿ ಅಷ್ಟೇ ವರ್ಕೌಟ್ ಮಾಡ್ತಾ ಇದ್ದೀನಿ ವರ್ಕೌಟ್ ಮಾಡ್ತಾ ಇದ್ದೀನಿ ಪಾತ್ರಗಳಿಗೆ ರೆಡಿ ಆಗ್ತಾ ಇದ್ದೀನಿ ಹೊಸ ಎನರ್ಜಿಲಿ ಕೆಲಸ ಮಾಡ್ತಾ ಇದ್ದೀನಿ ಸಿನಿಮಾ ಮೇಲೆ ಪ್ರೊಡ್ಯೂಸ್ ಮೇಲೆ ಪ್ರೊಡ್ಯೂಸು ಅವಾರ್ಡ್ ಮೇಲೆ ಬಟ್ ಡ್ಯಾಲಿ ಏ ಮದುವೆ ಆಗ್ತೀನಪ್ಪ ಸದ್ಯದಲ್ಲೇ ಹಾಕ್ತೀನಿ ಹೇಳ್ತೀನಿ ನಮ್ಮ ಅಜ್ಜಿ ಅವರು ಆಸೆ ಅದನ್ನು ಖಂಡಿತ ಈಡೇರಿಸ್ತೀನಿ ಆಗ್ತೀನಿ